ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯಲ್ಲಿ ಫಲವತ್ತಾದ ಕೃಷಿ ಜಮೀನನ್ನು ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡುವಂತೆ ಕೆಐಎಡಿಬಿ ಕಚೇರಿಗೆ ಅರ್ಜಿಗಳನ್ನು ಸಲ್ಲಿಸಲು ಜಂಗಮಕೋಟೆ ಹೋಬಳಿಯ ರೈತರು ಬೆಂಗಳೂರಿನ ಕೆಐಎಡಿಬಿ ಕಚೇರಿಗೆ ತೆರಳಲು ಮುಂದಾದರು. ಈ ವೇಳೆ ಪೊಲೀಸರು ಜಂಗಮಕೋಟೆ ವೃತ್ತದಲ್ಲೇ ರೈತರನ್ನ ತಡೆದು ಇಲ್ಲಿಗೆ ಕೆಐಎಡಿಬಿ ಅಧಿಕಾರಿಗಳನ್ನ ಕರೆಸುತ್ತೇವೆ, ನಿಮ್ಮ ಸಮಸ್ಯೆಗಳನ್ನು ಇಲ್ಲಿಯೇ ತಿಳಿಸಿ ಬಗೆಹರಿಸಿಕೊಳ್ಳಿ, ಬೆಂಗಳೂರಿಗೆ ಹೋಗುವುದು ಬೇಡ ಎಂದು ರೈತರಲ್ಲಿ ಮನವಿ ಮಾಡಿ ಬೆಂಗಳೂರಿಗೆ ತೆರಳದಂತೆ ತಡೆದರು. ಈ ವೇಳೆ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಮಾತನಾಡಿ, ಈ ಹಿಂದೆ ಸಚಿವ ಎಂಬಿ ಪಾಟೀಲ್ ಅವರ ಸಹಿ ಇರುವ ಪತ್ರವನ್ನು ತಂದಿದ್ದ ಕೆಐಎಡಿಬಿ ಆಯುಕ್ತರು ಆಗಸ್ಟ್ 2ನೇ ವಾರ ರೈತರ ಸಭೆ ಕರೆದು ಮಾತನಾಡುತ್ತೇವೆ ಎಂದಿದ್ದರು. ಅದುವರೆಗೂ ಕೆಐಎಡಿಬಿಯಿಂದ ಜಮೀನು ಸ್ವಾಧೀನಪಡಿಸಿಕೊಳ್ಳುವ ಸಂಬಂಧ ಯಾವುದೇ ಪ್ರಕ್ರಿಯೆ ನಡೆಸುವುದಿಲ್ಲ, ಎಲ್ಲಾ ರೈತರು ಕಚೇರಿಗೆ ನಿಮ್ಮ ಸಮಸ್ಯೆಯ ಅರ್ಜಿಯನ್ನು ಸಲ್ಲಿಸಿ ಎಂದು ಹೇಳಿದ್ದರು. ಆ ಕಾರಣಕ್ಕೆ ನಾವು ಇಂದು ಬೆಂಗಳೂರಿನ ಕೆಐಎಡಿಬಿ ಕಚೇರಿಗೆ ಅರ್ಜಿ ಸಲ್ಲಿಸಲು ತೆರಳುತ್ತಿದ್ದೆವು. ಆದರೆ ಪೊಲೀಸರು ನಮ್ಮನ್ನು ಇಲ್ಲಿಯೇ ತಡೆದರು ಎಂದರು.
ಕಾನೂನಿನ ಕಾಪಾಡದೆ ಹೋದ್ರೆ ಮುಂದೆ ಏನಾಗ್ತದೆ ಅಧಿಕಾರಿಗಳು ಚಿಂತನೆ ಮಾಡಬೇಕು. ಅದರಿಂದ ಏನು ಈ ಭಾಗದಲ್ಲಿ ಭೂಮಿಯ ವಿಚಾರದಲ್ಲಿ ರೈತರು ಒಂದಿಂಚು ಭೂಮಿನೂ ಕೂಡ ನಾವು ಕೈಗಾರಿಕೆಗೆ ಕೊಡೋದಿಲ್ಲ. ಏನಣ್ಣ, ಈ ಭಾಗದಲ್ಲಿ ನೀರಿಗೆ ಸಮಸ್ಯೆ ಇರಬಹುದು, ಆದ್ರೆ ಹಾಲಿಗೆ ಸಮಸ್ಯೆ ಇಲ್ಲ. ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಹಾಲು ಕೊಡ್ತಾ.
ತಮ್ಮ ಪಟ್ಟನ್ನು ಬಿಡದೆ ರಸ್ತೆಯಲ್ಲೇ ಪ್ರತಿಭಟನೆ ನಡೆಸಿದ ರೈತ ಮುಖಂಡರನ್ನು ಪೊಲೀಸರು ಬಂಧಿಸಿ ಕರೆದೊಯ್ದರು. ಕೆಐಎಡಿಬಿ ಕಚೇರಿಯ ಹಿರಿಯ ಅಧಿಕಾರಿಗಳನ್ನು ಇಲ್ಲಿಗೆ ಕರೆಸಿ ರೈತರಿಂದ ಅರ್ಜಿಗಳನ್ನು ಸಲ್ಲಿಸುವ ವ್ಯವಸ್ಥೆ ಮಾಡಿಕೊಡಲಾಯಿತು. ಜಿಲ್ಲಾ ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ, ವೇಣು, ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಯಣ್ಣಂಗೂರು ಮಂಜುನಾಥ್, ನಡಿಪಿನಾಯಕನಹಳ್ಳಿ ಗಿರೀಶ್, ಕೃಷ್ಣಪ್ಪ ಸೇರಿದಂತೆ ಸ್ಥಳೀಯ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Veerapura Manjunath, ENEWS TV, Sidlaghatta.